Okay, hi. Laughing Buddha release ಆಗಿದೆ. ಎಸ್ಪೆಷಲಿ ನಿನ್ನೆ ಆಗಿರುವಂಥ ಸೆಲೆಬ್ರಿಟಿ ಪ್ರೀಮಿಯರ್ ಥರದಲ್ಲಿ ಮಾಡಿದಂತಹ ಪೊಲೀಸ್ ಪ್ರೀಮಿಯರ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಕಮಿಷನರಿಂದ ಹಿಡಿದು ಎಲ್ಲರೂ ಕೂಡ ಅದ್ರ ಬಗ್ಗೆ ಅದ್ಭುತವಾಗಿ ಕಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಆ ಕ್ಲೈಮ್ಯಾಕ್ಸಲ್ಲಿ ಬರುವಂಥ ವಿಚಾರನ ನನಗೆ ಮೈಸೂರಿಂದ ಬಂದಿದ್ದು ರಿವ್ಯೂಸು, ಹಾಗೆ ಮಂಗಳೂರಿಂದ ಬಂದಿದ್ದ ರಿವ್ಯೂಸಲ್ಲಿ ಅಲ್ಲಿ ನೋಡಿದಂಥ ಪೊಲೀಸ್ ಅಧಿಕಾರಿಗಳು, ಇಲ್ಲ ನಾವು ಇದಕ್ಕೆ ಸರ್ಕಾರಕ್ಕೆ ಒಂದು ಅರ್ಜಿ ಬರಿತೀವಿ, ಎಲ್ಲ ಸ್ಟೇಷನಲ್ಲೂ ಈ ಥರದ್ದೊಂದು ಕೆಲಸ ಆಗಬೇಕು ಅನ್ನೋದನ್ನು ಹೇಳಿದ್ದಾರೆ. ಸೊ ನಮ್ಮ ಉದ್ದೇಶ ಅಲ್ಲಿ ಕ್ಲಿಯರ್ ಆಗಿದೆ ಅಂತ ಅನಿಸುತ್ತೆ. ಆ್ಯಂಡ್ ಎಲ್ಲರೂ ಭಾಳ ಖುಷಿಯಾಗಿ ಭಾಳ ಸಂತೋಷದಿಂದ ಸಿನಿಮಾಯಿಂದ ಆಚೆ ಬರ್ತಿದ್ದಾರೆ. ಅದಕ್ಕೆ ನಮಗೆ ಖುಷಿ ಇದೆ ಬೇಸಿಕಲಿ. ಆ್ಯಂಡ್ ನಮ್ಮ ಉದ್ದೇಶನೂ ಅದೇ ಇತ್ತು, ಹಾಸ್ಯಮಯವಾಗಿ ಒಂದು ಕಥೆಯನ್ನು ಹೇಳಿ ಅದ್ರ ಕೊನೆಯಲ್ಲಿ ನಾವು ಆ ಜಿಸ್ಟನ್ನು ಸ್ಟೇಷನಲ್ಲಿ ಏನು ತರಬೇಕು ಅದನ್ನು ತರುವಂಥ ಪ್ರಯೋಗ. ಸೊ ಅದು ಸಕ್ಸಸ್ ಆಗಿದೆ ಅಂತ ನನಗನ್ಸುತ್ತೆ. ಇನ್ನು ಸಿನಿಮಾ ನೀವೆಲ್ಲರೂ ನೋಡಿದ್ದೀರಾ, ನೋಡದೇ ಇರೋರು ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ಯಾರ್ಯಾರು ನೋಡಿದ್ದೀರಾ ನೀವು ನಿಮ್ಮ ರಿವ್ಯೂಸ್ನ ಬರೆದು ಹಾಕಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮೀಡಿಯಾದವರು ಕೂಡ ಎಲ್ಲರೂ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ದಾರೆ ನಿನ್ನೆ ಮೊನ್ನೆ ಪ್ರೀಮಿಯರ್ ಶೋಯಿಂದ ಹಿಡಿದು ಇವತ್ತಿನ ತನಕ. ಇನ್ನು ಮುಂದಕ್ಕೂ ಕೂಡ ನೀವು ನೋಡಿರೋ ಸಿನಿಮಾನ ನೀವು ರಿವ್ಯೂ ಬರೆದ್ರೆ ಇನ್ನೂ ಅದ್ಭುತವಾಗಿರುತ್ತೆ ಅಂತ ನಾನು ಅನ್ಕೋತೀನಿ. ಧನ್ಯವಾದಗಳು.
ಬೈಟ್ ತಗೋತಾ ಇದ್ದೀನಿ.